ಪ್ರಿಯ ವೀಕ್ಷಕರೇ, ನಿಜಕ್ಕೂ ನಮ್ಮ ಭೂಮಿ ಹೇಗೆ ಹುಟ್ಟಿಕೊಂಡಿತ್ತು? ಹುಟ್ಟಿಕೊಂಡಾಗ ಭೂಮಿ ಮೇಲೆ ಜೀವರಾಶಿ ಹೇಗೆ ಬಂದವು? ಚಿಕ್ಕ ಜೀವಿಯಿಂದ ದೊಡ್ಡ ಜೀವಿವರೆಗೆ ಹೇಗೆ ಹುಟ್ಟಿಕೊಂಡಿತು? ಮುಖ್ಯವಾಗಿ ಮಾನವ ಭೂಮಿ ಮೇಲೆ ಹೇಗೆ ಬಂದ? ಕೋತಿಯಿಂದ ಮನುಷ್ಯನಾಗಿ ಅಭಿವೃದ್ಧಿ ಆಗಿರುವುದು ನಿಜಾನಾ? ಆಗಿನ ಕಾಲದ ಆದಿಮಾನವನಿಂದ ಇಂದಿನ ಆಧುನಿಕ ಮಾನವನವರೆಗೆ ನಮ್ಮ ಮನುಷ್ಯರಲ್ಲಿ ಬದಲಾವಣೆಗಳು ಹೇಗೆ ಆದವು? ಇಂದಿಗೂ ಈ ಭೂಮಿ ಮೇಲೆ ಆದಿಮಾನವರು ಇದ್ದಾರಾ ಅನ್ನುವ ಇಂಟ್ರೆಸ್ಟಿಂಗ್ ಮಾಹಿತಿ ಬಗ್ಗೆ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ನಿಮಗೆ ಇದರ ಬಗ್ಗೆ ತಿಳಿದುಕೊಳ್ಳಲು ಕ್ಯೂರಿಯಾಸಿಟಿ ಇದ್ದರೆ ಚಾನಲ್ನ ಫಾಲೋ ಮಾಡಿ. ಪ್ರಿಯ ವೀಕ್ಷಕರೇ, ಮನುಷ್ಯನ ಹುಟ್ಟು ಹೇಗಾಯಿತು ಅನ್ನುವುದನ್ನು ಆಧ್ಯಾತ್ಮಿಕವಾಗಿ, ಅಂದರೆ ಮತಗಳ ಸಂಬಂಧ ಇಲ್ಲದೆ ಶಾಸ್ತ್ರಜ್ಞರು ಸೈಂಟಿಫಿಕಲು ಏನು ಹೇಳುತ್ತಿದ್ದಾರೆ ಎಂಬುದು ಮಾತ್ರ ಹೇಳ್ತೀನಿ. ಭೂಮಿ ಒಂದು ಸಮಯದಲ್ಲಿ ಅಗ್ನಿಕುಂಡದಂತೆ ಉರಿಯುತ್ತಿತ್ತು. ಅಂಥ ಸಮಯದಲ್ಲಿ ನೀರು ಎಂಬುದು ಆವಿಯ ರೂಪದಲ್ಲಿ ಭೂಮಿಯನ್ನು ಆವರಿಸಿತ್ತು. ಕಾಲಕ್ರಮೇಣ, ಅಂದರೆ ನಿಧಾನವಾಗಿ ಭೂಮಿ ತಣ್ಣಗಾಗುತ್ತಿದ್ದಂತೆ ಸುತ್ತಮುತ್ತಲಿರುವ ವಾಯುಗಳೆಲ್ಲವೂ ಮೋಡಗಳ ರೂಪದಲ್ಲಿ ತಯಾರಾಗಿದ್ದವು. ಭೂಮಿ ತಣ್ಣಗಾಗುತ್ತಿದ್ದಂತೆ ಈ ಮೋಡಗಳು ಭಾರವಾಗಿರುವುದರಿಂದ ಕೊನೆಗೆ ಒಂದೇ ಸಾರಿ ಈ ಮೋಡಗಳಲ್ಲಿರುವ ನೀರು ಮಳೆಯ ರೀತಿಯಲ್ಲಿ ಭೂಮಿಗೆ ಬೀಳಲು ಶುರುವಾಗುತ್ತೆ. ಈ ಸಮಯದಲ್ಲಿ ಭೂಮಿ ಮೇಲಿರುವ ಸ್ವಲ್ಪ ಬಿಸಿಯಿಂದ ಹಾಗೆ ಸೂರ್ಯನಿಂದ ಬರುವ ಶಾಖದಿಂದ ಈ ಬಿದ್ದಿರುವ ನೀರೆಲ್ಲ ಮತ್ತೆ ಆವಿಯಾಗಿ ಮೋಡಗಳಾಗಿ ಮತ್ತೆ ಮಳೆಯಾಗಿ ಬೀಳುತ್ತೆ. ಹೀಗೆ ಈ ಪ್ರಕ್ರಿಯೆ ಹಲವು ಲಕ್ಷಾಂತರ ವರ್ಷಗಳಿಂದ ನಡೆಯುತ್ತಿರುವುದರಿಂದ ಕೊನೆಗೆ ಈ ಭೂಮಿಯನ್ನು ಮಳೆಯು ಕೂಲು ಮಾಡಿಬಿಡುತ್ತದೆ. ಸೊ ಭೂಮಿ ಕೂಲ್ ಆದ ನಂತರ ಮಳೆಯ ರೂಪದಲ್ಲಿ ಬಿದ್ದಿರುವ ನೀರೆಲ್ಲ ಸ್ವಲ್ಪ ನೀರು ಆವಿಯಾಗದೆ ಭೂಮಿ ಮೇಲೇನೆ ಉಳಿದು ಬೀಳುತ್ತದೆ. ಆ ನೀರೇ ಕೊನೆಗೆ ಸಮುದ್ರದ ರೂಪದಲ್ಲಿ ಭೂಮಿ ಮೇಲೆ ಉಳಿದಿದೆ. ಈ ಮಳೆ ನೀರೆಲ್ಲ ಭೂಮಿಯ ಮೇಲೆ ಸೀಳಿದ ಪ್ರದೇಶಗಳಲ್ಲಿ ಸೇರಿ ಅದೇ ಇಂದು ನದಿಗಳಾಗಿ ಸಮುದ್ರಗಳಾಗಿ ಏರ್ಪಟ್ಟಿದೆ ಎಂದು ಖಗೋಳಶಾಸ್ತ್ರಜ್ಞರು ಹೇಳುತ್ತಿದ್ದಾರೆ. ಹೀಗೆ ಈ ಭೂಮಿ ಮೇಲೆ ಮೊದಲು ಸಮುದ್ರಗಳು ಹುಟ್ಟಿಕೊಂಡಿದ್ದಾವೆ. ಸೊ ಸಮುದ್ರಗಳು ಹುಟ್ಟಿಕೊಂಡ ನಂತರ ಸ್ವಲ್ಪ ಕಾಲದಲ್ಲಿ ಸಮುದ್ರದ ತಳದಲ್ಲಿರುವ ಬಿಸಿ ವಾತಾವರಣದ ಕಾರಣದಿಂದ hydrogen, carbon, H two, phosphorus ಇಂತಹ ಕೆಲವು ಕೆಮಿಕಲ್ಸ್ ಮಧ್ಯೆ ಸಮುದ್ರದ ಗರ್ಭದಲ್ಲಿ ರಿಯಾಕ್ಷನ್ ಆಗಿ ಫಸ್ಟ್ ಟೈಮ್ ಸಿಂಗಲ್ಸ್ ಆರ್ಗನ್, ಅಂದರೆ ಏಕಕಣ ಜೀವಿ ಹುಟ್ಟಿಕೊಳ್ಳುತ್ತೆ. ಇದೇ ಭೂಮಿ ಮೇಲೆ ಹುಟ್ಟಿದ ಮೊಟ್ಟ ಮೊದಲ ಜೀವಿ. ಭೂಮಿ ಹುಟ್ಟಿ ಸುಮಾರು ನಾನ್ನೂರ ಐವತ್ತು ಕೋಟಿ ವರ್ಷಗಳಾದರೆ ಈ ಏಕಕಣ ಜೀವಿ ಭೂಮಿ ಹುಟ್ಟಿದ ಇಪ್ಪತ್ತು ಕೋಟಿ ವರ್ಷಗಳ ನಂತರ ಹುಟ್ಟಿದೆ. ಸೊ ಈ ಏಕಕಣ ಜೀವಿಯಿಂದ ಬ್ಯಾಕ್ಟೀರಿಯಾ ಇತ್ಯಾದಿ ಹುಟ್ಟಿಕೊಂಡಿದ್ದಾವೆ. ಈ ಸೈನೋ ಬ್ಯಾಕ್ಟೀರಿಯಾ ಅನ್ನೋದು ಸಮುದ್ರದ ಪೂರ್ತಿ ಸ್ಪ್ರೆಡ್ ಆಗುವುದರಿಂದ ಇವು ಆಕ್ಸಿಜನ್ನ ಬಿಡಲು ಶುರು ಮಾಡುತ್ತವೆ. ಇದರಿಂದ ಈ ಆಕ್ಸಿಜನ್ ಇನ್ನೂ ಕೆಲವು ಜೀವರಾಶಿ ಹುಟ್ಟಕ್ಕೆ ಒಂದು ಸೋರ್ಸ್ ಥರ ಉಪಯೋಗವಾಗುತ್ತದೆ. ಇಲ್ಲಿಂದ ಜೀವಿಗಳ ಹುಟ್ಟು ಇನ್ನೂ ವೇಗವಾಗುತ್ತದೆ. ಈ ಬ್ಯಾಕ್ಟೀರಿಯಾಗಳಿಂದ ಪರಿವರ್ತನೆಯಾಗುತ್ತಾ ನೀರಿನಲ್ಲಿ ಬದುಕುವ ಜೀವಿಗಳು ಹುಟ್ಟಿಕೊಳ್ಳುತ್ತವೆ. ವಿವಿಧ ರೀತಿಯ ಮೀನುಗಳು ಹುಟ್ಟಿಕೊಳ್ಳುತ್ತವೆ. ನಂತರ ನೀರಿನಲ್ಲೂ ನೀರಿಲ್ಲದೆ ಬದುಕುವ ಮೊಸಳೆಗಳಂತಹ ಜೀವಿಗಳು ಹುಟ್ಟಿಕೊಂಡಿದ್ದಾವೆ. ನಂತರ ಡೈನೋಸರ್ಗಳು ಹುಟ್ಟಿಕೊಂಡಿದ್ದಾವೆ. ಹೀಗೆ ಬರಬರುತ್ತಾ ನಾಲ್ಕು ಕಾಲುಗಳ ಜಂತುಗಳು, ಪಕ್ಷಿಗಳು, ಕೀಟಗಳು ಹುಟ್ಟಿಕೊಳ್ಳುತ್ತಾ ಬರುತ್ತವೆ. ಭೂಮಿಯ ಮೇಲೆ ಕೇವಲ ಜಂತುಗಳು, ಪಕ್ಷಿಗಳು, ಕೀಟಗಳು, ಡೈನೋಸರ್ಗಳು ಮಾತ್ರವೇ ಬದುಕುತ್ತಿರುವ ಸಮಯದಲ್ಲಿ, ಅಂದರೆ ಆರು ಪಾಯಿಂಟ್ ಐದು ಕೋಟಿ ವರ್ಷಗಳ ಹಿಂದೆ ಒಂದು ಆಸ್ಟ್ರಾಯ್ಡ್ ಸಡನ್ ಆಗಿ ಆಕಾಶದಿಂದ ಭೂಮಿಯ ಮೇಲೆ ಬಂದು ಬೀಳುತ್ತೆ. ಇದರಿಂದ ಮತ್ತೆ ಭೂಮಿ ಮೇಲೆ ಇರುವ ಜೀವರಾಶಿಗಳು ಎಲ್ಲವೂ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾಶವಾಗಿ ಬಿಡುತ್ತವೆ. ಇವುಗಳಲ್ಲಿ ಮುಖ್ಯವಾದವು ಡೈನೋಸರ್ಗಳು. ಕೇವಲ ಭೂಮಿಯ ಒಳಗೆ ರಂಧ್ರ ಮಾಡಿಕೊಂಡು ಬದುಕುವ ಇಲಿಗಳಂತಹ ಜೀವಿಗಳು ಮಾತ್ರವೇ ಈ ಅಪಾಯದಿಂದ ಹೊರಗೆ ಬಿದ್ದಿದ್ದವು. ಮತ್ತೆ ಈ ಭೂಮಿ ಯಥಾಸ್ಥಿತಿಗೆ ಬರಲು ಲಕ್ಷಾಂತರ ವರ್ಷಗಳು ಹಿಡಿದಿದ್ದಾವೆ. ಈ ಸಮಯದಲ್ಲಿ ಉಳಿದ ಈ ಐದು ಪರ್ಸೆಂಟ್ ಜೀವಿಗಳಿಂದ ಇನ್ನೂ ಕೆಲವು ಜೀವಿಗಳು ಹುಟ್ಟಲು ಶುರುವಾಗುತ್ತವೆ. ಅಂದರೆ ನೀವು ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಭೂಮಿಯ ಮೇಲೆ ಡೈನೋಸರ್ ನಾಶವಾಗುವ ಸಮಯದಲ್ಲಿ ಮನುಷ್ಯ ಹುಟ್ಟಿರಲಿಲ್ಲ ಎಂದು. ಡೈನೋಸರ್ ನಾಶವಾದ ಕೆಲವು ವರ್ಷಗಳ ನಂತರವೇ ಮನುಷ್ಯನ ಹುಟ್ಟು ಸಾಧ್ಯವಾಗಿದೆ. ಸೊ ಈಗ ಮನುಷ್ಯ ಕೋತಿಯಿಂದ ಆಗಿದ್ದಾನೆ ಎಂದು ಹೇಳುತ್ತಾರೆ. ಆದರೆ ಅಸಲಿ ನಿಜ ಏನೆಂದರೆ, ಮನುಷ್ಯರು ಹಾಗೂ ಕೋತಿಗಳು, ಚಿಂಪಾಂಜಿಗಳು ಇವುಗಳು ಎಲ್ಲವೂ ಹುಟ್ಟಕ್ಕೆ ಮೂಲ ಒಂದು ಬೇರೆ ರೀತಿಯ ಜೀವಿ. ಇದು ನೋಡಕ್ಕೆ ಬಾಲವಿಲ್ಲದ ಕೋತಿಯ ಹಾಗೆ ಇರುತ್ತೆ. ಈ ಜೀವಿ ಮರ ಗಿಡಗಳ ಮೇಲೆ ಜೀವಿಸುತ್ತಾ ಇತ್ತು. ಈ ಜೀವಿ ಆಫ್ರಿಕಾ ಕಾಡುಗಳಲ್ಲಿ ಬದುಕುತ್ತಿತ್ತು. ಕಾಲಕ್ರಮೇಣ ವಾತಾವರಣ ಪರಿಸ್ಥಿತಿ ಬದಲಾಗುತ್ತಿದ್ದಂತೆ ಸುಮಾರು ಮೂರು ಕೋಟಿ ವರ್ಷಗಳವರೆಗೆ ಈ ಜೀವಿಯಲ್ಲಿ ಬಂದಿರುವ ಬದಲಾವಣೆಯ ಆಧಾರದಲ್ಲಿ ಈ ಜೀವಿಯಿಂದಲೇ ಚಿಂಪಾಂಜಿಗಳು, ಮನುಷ್ಯರು, ಕೋತಿಗಳು ಹುಟ್ಟಿಕೊಂಡಿದ್ದವೆ. ಸೊ ಆಗಿನಿಂದ ಏಪ್ಸ್ಗಳು, ಚಿಂಪಾಂಜಿಗಳು ಅಭಿವೃದ್ಧಿ ಆಗುತ್ತಾ ಬಂದಿದ್ದಾವೆ. ಈ ಏಪ್ಸ್ಗಳಿಂದನೇ ಮನುಷ್ಯ ಎಂಬುವನು ಡೆವಲಪ್ ಆಗುತ್ತಾ ಬಂದಿದ್ದಾನೆ. ಸೊ ನೀವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನೆಂದರೆ, ಮನುಷ್ಯರು ಮತ್ತು ಚಿಂಪಾಂಜಿಗಳು ಎರಡರ ಹುಟ್ಟಿಗೂ ಕಾರಣ ಒಂದೇ ಎಂದು, ಅದೇ ಆ ಬಾಲ ಇಲ್ಲದ ಕೋತಿ ಆಕಾರದ ಜೀವಿ. ಸೊ ಈಗ ನಿಮ್ಮಲ್ಲಿ ಹುಟ್ಟುವ ಇನ್ನೊಂದು ಪ್ರಶ್ನೆ ಏನೆಂದರೆ, ಚಿಂಪಾಂಜಿಗಳು ಇಂದಿಗೂ ಹಾಗೆಯೇ ಉಳಿದು ಬಿಟ್ಟಿದ್ದಾವೆ, ಆದರೆ ಏಪ್ಸ್ನಿಂದ ಆದ ಮನುಷ್ಯ ಹೇಗೆ ಅಭಿವೃದ್ಧಿಯಾಗಿದ್ದಾನೆ? ಸೊ ಆ ಪ್ರಕ್ರಿಯೆ ಹೇಗೆ ಆಯಿತು ನೋಡೋಣ ಬನ್ನಿ. ಈ ಏಪ್ಸ್ಗಳು ಆಫ್ರಿಕಾ ಕಾಡುಗಳಲ್ಲಿ ಪ್ರಾರಂಭವಾಗಿದೆ. ಅಂದರೆ ಸಿಂಪಲ್ ಆಗಿ ಹೇಳಬೇಕೆಂದರೆ ಮನುಷ್ಯ ಹುಟ್ಟಿನ ಮೂಲ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಫ್ರಿಕಾ ಕಾಡುಗಳಲ್ಲಿ ಆಗಿದೆ. ಸೊ ಈ ಏಪ್ಸ್ ಪ್ರಶಾಂತವಾಗಿ ಕಾಡುಗಳಲ್ಲಿ ಬದುಕುತ್ತಿರುವಾಗ ಕೆಲವು ಭೌಗೋಳಿಕ ಕಾರಣಗಳಿಂದ ಮಳೆ ನಿಂತು ಹೋಗಿಬಿಡುತ್ತದೆ. ಇದರಿಂದ ಬಹಳಷ್ಟು ಮರಗಿಡಗಳು ಸತ್ತು ಹೋಗಿಬಿಡುತ್ತವೆ. ಇದರಿಂದ ಈ ಮರಗಿಡಗಳನ್ನು ಆಧಾರವನ್ನಾಗಿ ಮಾಡಿಕೊಂಡು ಬದುಕುತ್ತಿದ್ದ ಈ ಏಪ್ಸ್ಗಳು ಎಲ್ಲವೂ ಕೂಡ ಆಹಾರಕ್ಕಾಗಿ ತುಂಬ ದೂರದವರೆಗೆ ಪ್ರಯಾಣ ಮಾಡಬೇಕಾಗುತ್ತದೆ. ಇದರಿಂದ ಈ ಏಪ್ಸ್ ಭೂಮಿ ಮೇಲಿರುವ ಎಲ್ಲ ವಾತಾವರಣಕ್ಕೆ ತಡೆದು ಬದುಕುತ್ತಾ ಡೆವಲಪ್ ಆಗುತ್ತಾ ಬರುತ್ತವೆ. ಈ ಕ್ರಮದಲ್ಲಿ ನೂರಾರು ವರ್ಷಗಳ ನಂತರ ಏಪ್ಸ್ಗಳಲ್ಲಿ ಬಂದಿರುವ ಬದಲಾವಣೆಯ ಆಧಾರದ ಮೇಲೆ ಗೋರಿಲ್ಲಗಳು, ಒರಂಗುಟನ್ಗಳು, ಚಿಂಪಾಂಜಿಗಳು, ಕೋತಿಗಳು, ಮನುಷ್ಯರು ಜೀವರಾಶಿ ಡೆವಲಪ್ ಆಗಿದ್ದಾವೆ. ಸಾಕಷ್ಟು ಜನ ಮನುಷ್ಯ ಕೋತಿನಿಂದ ಹುಟ್ಟಿದ್ದಾನೆ ಎಂದು ಹೇಳುತ್ತಾರೆ. ನಿಜ ಏನೆಂದರೆ ಮನುಷ್ಯ ಕೋತಿಯಿಂದ ಆಗಲಿ ಚಿಂಪಾಂಜಿಗಳಿಂದಾಗಲಿ ಹುಟ್ಟಿಲ್ಲ, ಏಪ್ಸ್ಗಳಿಂದ ಡೆವಲಪ್ ಆಗುತ್ತಾ ಆಗಿದ್ದಾನೆ. ಅಂದರೆ ಕೋತಿಗಳು, ಚಿಂಪಾಂಜಿಗಳು ಎಲ್ಲವೂ ಕೂಡ ಮನುಷ್ಯನಿಗೆ ಹತ್ತಿರ ಸಂಬಂಧಿ ಎಂದು ಬಿಟ್ಟರೆ ಮನುಷ್ಯನ ಹುಟ್ಟಿಗೆ ಇವೇ ಅಲ್ಲ. ಅದಕ್ಕಾಗಿ ಮನುಷ್ಯನ ಡಿ ಎನ್ ಎ ಕೋತಿಗಳ D N A ninety percent match ಆಗುತ್ತೆ ಮತ್ತು ಚಿಂಪಾಂಜಿಗಳ ಮಧ್ಯೆ ನೈಂಟಿ ಏಟ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ಸೊ ಈಗ ಮನುಷ್ಯ ಪ್ರತ್ಯೇಕವಾಗಿ ಹೇಗೆ ಡೆವಲಪ್ ಆಗುತ್ತಾ ಇಲ್ಲಿವರೆಗೆ ಬಂದಿದ್ದಾನೆ ನೋಡೋಣ ಬನ್ನಿ. ಸುಮಾರು ನಲವತ್ತು ಲಕ್ಷ ವರ್ಷಗಳ ಹಿಂದೆ ಈ ಏಪ್ಸ್ಗಳು ಆಹಾರಕ್ಕಾಗಿ ದೂರ ಪ್ರಯಾಣ ಮಾಡುತ್ತಿರುವ ಸಮಯದಲ್ಲಿ ಅವುಗಳು ಬರುಬರುತ್ತಾ ನಾಲ್ಕು ಕಾಲುಗಳಿಂದ ಅಲ್ಲದೆ ಎರಡು ಕಾಲಿಂದ ನಿಂತು ನಡೆಯುತ್ತಾ ಕಲಿತುಕೊಳ್ಳುತ್ತವೆ. ಅದೇ ಮನುಷ್ಯ ಜಾತಿ ಡೆವಲಪ್ ಆಗಕ್ಕೆ ಫಸ್ಟ್ ಸ್ಟೇಜ್. ಈ ಸ್ಟೇಜಲ್ಲಿ ಈ ಏಪ್ಸ್ ಆಗುತ್ತಾ ಡೆವಲಪ್ ಆಗುತ್ತಾ ಇರೋದನ್ನು ಆರ್ಡಿಪಿಥಕಸ್ ರೆಮಿಡಸ್ ಎನ್ನುತ್ತಾರೆ. ಹೀಗೆ ಇವು ಎರಡು ಕಾಲುಗಳಿಂದ ನಡೆಯುತ್ತಾ ಉಳಿದ ಎರಡು ಕಾಲುಗಳಿಂದ ಕೈಗಳಂತೆ ಉಪಯೋಗಿಸಿ ತಿನ್ನಕ್ಕೆ ಬಳಸೋದನ್ನು ಶುರು ಮಾಡುತ್ತವೆ. ಆಗಿನ ಸಮಯದಲ್ಲಿ ಇವುಗಳ ಮೆದುಳು ಚಿಕ್ಕದಾಗಿ ಇರುತ್ತಿತ್ತು, ದವಡೆ ಮೂಳೆ ದೊಡ್ಡದಾಗಿ ಇರುತ್ತಿತ್ತು. ಯಾಕಂದರೆ ಈ ಜೀವಿಗಳು ಹಸಿ ಮಾಂಸ ಆಗಿನ ಸಮಯದಲ್ಲಿ ತಿನ್ನುತ್ತಿರುವುದರಿಂದ ಅವುಗಳಿಗೆ ಅನುಗುಣವಾಗಿ ಈ ದವಡೆಗಳು ದೊಡ್ಡದಾಗಿ ಇರುತ್ತಿದ್ದವು. ಆ ನಂತರ ಕಲ್ಲುಗಳು ಆಯುಧಗಳನ್ನಾಗಿ ಉಪಯೋಗಿಸಿ ಜಂತುಗಳನ್ನು ಬೇಟೆಯಾಡಲು ಕಲಿತುಕೊಳ್ಳುತ್ತವೆ. ಹೀಗೆ ಇನ್ನಷ್ಟು ಡೆವಲಪ್ ಆಗಿರುವ ಇವುಗಳನ್ನು ಹೋಮೋ ಹಬಿಲಿಸ್ ಎಂದು ಕರೆಯುತ್ತಾರೆ. ಹೀಗೆ ಈ ಹೋಮೋ ಹಬಿಲಿಸ್ ಇನ್ನಷ್ಟು ಡೆವಲಪ್ ಆಗುತ್ತಾ ಕೆಲವು ಸಾವಿರಾರು ವರ್ಷಗಳು ಕಳೆಯುವಷ್ಟರಲ್ಲಿ ಇವರ ದೇಹದಲ್ಲಿ ಬಂದಿರುವ ಪೂರ್ತಿ ಬದಲಾವಣೆ ಪ್ರಸ್ತುತ ಇರುವ ಮನುಷ್ಯಗಳ ಹಾಗೆ ಡೆವಲಪ್ ಆಗಿರುತ್ತವೆ. ಆದರೆ ಮೆದುಳು ಮತ್ತು ದವಡೆ ಭಾಗಗಳು ಮಾತ್ರ ಸರಿಯಾಗಿ ಡೆವಲಪ್ ಆಗಿರುವುದಿಲ್ಲ. ಸೊ ಇದೇ ಸಮಯದಲ್ಲಿ ಕಾಡುಗಳಲ್ಲಿ ಸಿಡುಗಳಿಂದ ಕಾಡುಗಳಲ್ಲಿ ಬೆಂಕಿ ಬೀಳುವುದರಿಂದ ಬಹಳಷ್ಟು ಪ್ರಾಣಿಗಳು ಸತ್ತು ಹೋಗಿಬಿಡುತ್ತವೆ. ಸೊ ಅಂದಿನವರೆಗೆ ಹಸಿ ಮಾಂಸ ತಿನ್ನುತ್ತಿದ್ದ ಈ ಮಾನವರು ಮೊಟ್ಟ ಮೊದಲ ಬಾರಿಗೆ ಈ ರೀತಿ ಸುಟ್ಟು ಹೋಗಿರುವ ಮಾಂಸವನ್ನು ತಿನ್ನುತ್ತಾರೆ. ಇದರಿಂದ ಈ ಮಾಂಸ ಇನ್ನಷ್ಟು ರುಚಿಯಾಗಿ ಮತ್ತು ಸಾಫ್ಟಾಗಿ ಇರುವುದರಿಂದ ಅವರಿಗೆ ತುಂಬ ಇಷ್ಟವಾಗುತ್ತದೆ. ಆದ್ದರಿಂದ ಸುಟ್ಟ ಮಾಂಸವನ್ನೇ ತಿನ್ನಬೇಕೆಂದು ಅಂದುಕೊಳ್ಳುತ್ತಾರೆ. ಆದರೆ ಅವರಿಗೆ ಇನ್ನೂ ಬೆಂಕಿಯನ್ನು ಹೇಗೆ ಸೃಷ್ಟಿ ಮಾಡಬೇಕೆಂದು ಗೊತ್ತಿರಲಿಲ್ಲ. ಇದರಿಂದ ಸ್ವಲ್ಪ ಕಾಲದ ನಂತರ ಬೆಟ್ಟಗಳಿಂದ ಮೇಲಿನಿಂದ ಕಲ್ಲುಗಳು ಬೀಳುವಾಗ ಬೇರೆ ಕಲ್ಲುಗಳಿಗೆ ಬಡಿದುಕೊಂಡು ಸ್ಪಾರ್ಕ್ ಬರುವುದನ್ನು ಗಮನಿಸುತ್ತಾರೆ. ಇವರು ಕೂಡ ಒಂದಕ್ಕೊಂದು ಕಲ್ಲು ಉಜ್ಜುತ್ತಾ ಕಿಡಿಯನ್ನು ಸೃಷ್ಟಿಸಿ ಬೆಂಕಿಯನ್ನು ಹಾಕುವುದನ್ನು ಕಲಿತುಕೊಳ್ಳುತ್ತಾರೆ. ಆಗಿನಿಂದ ಸುಟ್ಟ ಮಾಂಸ ತಿನ್ನಲು ಪ್ರಾರಂಭಿಸುತ್ತಾರೆ. ಸಾಧಾರಣವಾಗಿ ಹಸಿ ಮಾಂಸ ಎನ್ನುವುದು ಗಟ್ಟಿಯಾಗಿರುತ್ತೆ, ಅಗಿಯಲು ಕಷ್ಟಕರವಾಗಿರುತ್ತೆ. ಆದರೆ ಸುಟ್ಟ ಮಾಂಸ ಮೃದುವಾಗಿರುತ್ತೆ, ಆದ್ದರಿಂದ ಸುಲಭವಾಗಿ ಅಗೆಯಬಹುದು. ಸೊ ಯಾವಾಗಿನಿಂದ ಸುಟ್ಟ ಮಾಂಸ ತಿನ್ನಲು ಪ್ರಾರಂಭಿಸುತ್ತಾರೋ ಅವರ ದವಡೆಗಳಿಗೆ ಪ್ರೆಷರ್ ಕಡಿಮೆ ಬೀಳುತ್ತೆ. ಆದ್ದರಿಂದ ಕ್ರಮೇಣವಾಗಿ ಅವರ ದವಡೆಗಳ ಸೈಜ್ ಕಡಿಮೆಯಾಗುತ್ತೆ. ಹಾಗೆ ಸುಟ್ಟ ಮಾಂಸದಿಂದ ಹೆಚ್ಚು ಪೋಷಕಾಂಶಗಳು ಇವರ ಬ್ರೈನ್ಗೆ ಸಿಗಲು ಸ್ಟಾರ್ಟ್ ಆಗುತ್ತೆ. ಇದರಿಂದ ಕಾಲಕ್ರಮೇಣ ಈ ಬದಲಾವಣೆಯಿಂದ ಅವರ ಮೆದುಳು ಚುರುಕಾಗಿ ಆಲೋಚಿಸಲು, ಬುದ್ಧಿವಂತಿಕೆಯಿಂದ ಪ್ರಚೋದಿಸಲು ಶುರು ಮಾಡುತ್ತೆ. ಹೀಗೆ ಕೆಲವು ಸಾವಿರಾರು ವರ್ಷಗಳು ಕಳೆಯುತ್ತಿದ್ದಂತೆ ಇದರಿಂದ ಹೋಮೋ ಹೆಡೆಲ್ ಬರ್ಗನ್ ಎಂಬ ಇನ್ನೊಂದು ಹೊಸ ಜಾತಿ ಡೆವಲಪ್ ಆಗುತ್ತೆ. ನಂತರ ಇದರಿಂದ ಹೋಮೋ ನೆದರ್ಟಲೆನ್ಸ್ ಜಾತಿ ಡೆವಲಪ್ ಆಗುತ್ತೆ. ಇಲ್ಲಿಂದನೇ ಮನುಷ್ಯ ಸ್ವಂತವಾಗಿ ಆಲೋಚಿಸಲು ಶುರು ಮಾಡುತ್ತಾನೆ. ನಂತರ ಇನ್ನೂ ಕೆಲವು ಸಾವಿರಾರು ವರ್ಷಗಳ ಕಳೆದ ನಂತರ ಇದರಿಂದ ಹೋಮೋ ಸಫೆನ್ಸ್ ಜಾತಿ ಹುಟ್ಟಿಕೊಳ್ಳುತ್ತೆ. ಅಂದರೆ ಬುದ್ಧಿವಂತರು ಅರ್ಥ. ಹೋಮೋ ಸಫೆನ್ಸ್ ಜಾತಿಗೆ ಸೇರಿದವರೇ ಪ್ರಸ್ತುತ ಮನುಷ್ಯ, ಅಂದರೆ ನಾವು. ಈ ವಿಧ ವಿಧಗಳ ಜಾತಿಗಳ ಹೆಸರನ್ನು ಕೇಳಿ ಜಾಸ್ತಿ ಕನ್ಫ್ಯೂಸ್ ಆಗಬೇಡಿ. ಸಿಂಪಲ್ ಆಗಿ ಹೇಳಬೇಕೆಂದರೆ ಒಂದು ಆ್ಯಪ್ ವರ್ಷನ್ ಒಂದು ಎರಡು ಇಡುತ್ತಾ ಬರುತ್ತಾರೋ ಅದೇ ರೀತಿ ಮನುಷ್ಯರಲ್ಲಿ ಬಂದಿರುವ ಬದಲಾವಣೆಯ ಆಧಾರದ ಮೇಲೆ ಆ ಕಾಲಕ್ಕೆ ತಕ್ಕಂತೆ ಮನುಷ್ಯನ ಹೆಸರು ಇಡುತ್ತಾ ಬಂದರೆ. ಹೋಮೋ ಸಫೆನ್ಸ್ ಸಂಖ್ಯೆ ಭೂಮಿ ಮೇಲೆ ಒಟ್ಟು ಹತ್ತು ಸಾವಿರ ಒಳಗೆ ಇತ್ತು. ಆದರೆ ಇಂದು ಏಳ್ನೂರ ತೊಂಬತ್ತು ಕೋಟಿವರೆಗೆ ಈ ಸಂಖ್ಯೆ ಹೆಚ್ಚಾಗಿದೆ. ಹೀಗೆ ಈ ಹೋಮೋ ಸಫೆನ್ಸ್ ಗುಂಪು ಗುಂಪುಗಳಾಗಿ ಜೀವಿಸುವುದರಿಂದ ಇವರಲ್ಲಿ ಇರುವ ಭಾವನೆಗಳನ್ನು ಇತರರ ಜೊತೆ ಹಂಚಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಇದರಿಂದ ಅಂದಿನವರೆಗೆ ಮಾತು ಬರದ ಇವರಿಗೆ ವೋಕಲ್ ಪಾರ್ಟ್ಸ್ಗಳಲ್ಲಿ ಬದಲಾವಣೆಯಾಗಿ ವಿವಿಧ ರೀತಿಯ ಶಬ್ದಗಳು ಮಾಡಲು ಕಲಿತುಕೊಳ್ಳುತ್ತವೆ. ಆನಂತರ ನಿಧಾನವಾಗಿ ಮಾತನಾಡಲು ಕಲಿತುಕೊಳ್ಳುತ್ತಾರೆ. ಸೊ ಬುದ್ಧಿಯನ್ನು ಹೊಂದಿರುವ ಇವರೆಲ್ಲ ಆಫ್ರಿಕಾದಿಂದ ಪ್ರಪಂಚದ ಉಳಿದ ಪ್ರಾಂತಗಳಿಗೆ ವಲಸೆ ಹೋಗುವುದರಿಂದ ಎಲ್ಲ ಕಡೆ ಮಾನವ ಜಾತಿ ಬದುಕಲು ಶುರು ಮಾಡುತ್ತದೆ. ಹೀಗೆ ವಿವಿಧ ರೀತಿ ಪ್ರದೇಶಗಳಲ್ಲಿ ವಿವಿಧ ವಾತಾವರಣದಲ್ಲಿ ಬದುಕುತ್ತಾ ವಿವಿಧ ರೀತಿಯ ಚರ್ಮದ ಬಣ್ಣ ಹೊಂದುತ್ತಾ ಡೆವಲಪ್ ಆಗಿದ್ದಾರೆ. ಆನಂತರ ಈ ಆದಿಮಾನವರು ತಿಂದು ಬಿಸಾಕಿದ ಹಣ್ಣುಗಳಿಂದ ಅವುಗಳ ಬೀಜಗಳಿಂದ ಸಸಿಗಳು ಬೆಳೆದು ಬರುವುದನ್ನು ಗಮನಿಸಿ ವ್ಯವಸಾಯ ಮಾಡುವುದನ್ನು ಕಲಿತುಕೊಳ್ಳುತ್ತಾರೆ. ಇದರಿಂದ ಯಾವಾಗ ವ್ಯವಸಾಯ ಕೊಳ್ಳಿ ಕಲಿತುಕೊಳ್ಳುತ್ತಾರೋ ಆಹಾರವನ್ನು ತಾವೇ ಸೃಷ್ಟಿಸಿಕೊಳ್ಳುವುದರಿಂದ ಬೇರೆ ಪ್ರಾಂತಗಳಿಗೆ ವಲಸೆ ಹೋಗುವುದು ಕಡಿಮೆಯಾಗುತ್ತದೆ. ಕಾಲಕ್ರಮೇಣ ನದಿಗಳ ದವಡೆಗಳಲ್ಲಿ ಮನೆ ಕಟ್ಟಿಕೊಂಡು ಬೆಳೆಗಳನ್ನು ಬೆಳೆಯುತ್ತಾ ಡೆವಲಪ್ ಆಗುತ್ತಾ ಬಂದಿದ್ದಾರೆ.